ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಶ್ರೀಕೃಷ್ಣನು ವರುಣಲೋಕಕ್ಕೆ ಹೋಗಿ ತಂದೆಯನ್ನು ಕರೆತಂದುದು ಎಂಬ 28ನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿದ್ರಾಜನಿಗೆ ಈ ಭಾಗವತ ಕಥಾನಕವನ್ನು ಹೇಳುತ್ತಿರುವರು. ಪರೀಕ್ಷಿದ್ರಾಜ, ಅದರಿಂದಾಚೆಗೆ ಒಮ್ಮೆ ನಂದನು ಏಕಾದಶಿಯಲ್ಲಿ ಉಪವಾಸವಿದ್ದು ಭಗವದಾರಾಧನವನ್ನು ಮಾಡಿ ದ್ವಾದಶಿ ದಿನದಲ್ಲಿ ಬೆಳಗಿನ ಜಾವಕ್ಕೆ ಮೊದಲೇ ಎದ್ದು ಕಾಳಿಂದಿಯಲ್ಲಿ ಸ್ನಾನಾರ್ಥವಾಗಿ ಇಳಿದನು. ಹೀಗೆ ನಂದನು ರಾಕ್ಷಸ ಸಂಚಾರ ಯೋಗ್ಯವಾದ ರಾತ್ರಿ ಕಾಲದಲ್ಲಿ ನೀರಿಗಿಳಿದುದನ್ನು ನೋಡಿ ವರುಣ ದೂತನಾದ ರಾಕ್ಷಸನೊಬ್ಬನು ಅವನನ್ನು ಹಿಡಿದು ಹಾಗೆಯೇ ಜಲಮಾರ್ಗವಾಗಿ ವರುಣನ ಬಳಿಗೆ ಕರೆತಂದು ಬಿಟ್ಟನು. ಬೆಳಗಿನ ಜಾವಕ್ಕೆ ಮೊದಲೇ ಸ್ನಾನಾರ್ಥವಾಗಿ ನದಿಗೆ ಹೋದ ನಂದನು ಮಧ್ಯಾಹ್ನದವರೆಗೂ ಹಿಂತಿರುಗಿ ಬಾರದುದನ್ನು ನೋಡಿ ಇತ್ತಲಾಗಿ ಗೋಪಾಲಕರಿಗೆ ಭೀತಿ ಹುಟ್ಟಿತು. ಅವರೆಲ್ಲರೂ ಬಲರಾಮ ಕೃಷ್ಣರ ಬಳಿಗೆ ಬಂದು, ರಾಮ, ಕೃಷ್ಣ, ಇನ್ನೇನು ಗತಿ ಎಂದು ಗೋಳಿಡುತ್ತಿದ್ದರು. ಆಗ ಸರ್ವಜ್ಞನಾದ ಕೃಷ್ಣನು ತನ್ನ ತಂದೆಯು ವರುಣಲೋಕದಲ್ಲಿರುವುದನ್ನು ತಿಳಿದು, ಎಲೈ ಗೋಪಾಲಕರೇ, ಭಯಪಡಬೇಡಿರಿ, ನಮ್ಮ ತಂದೆಯಿರುವ ಸ್ಥಳವನ್ನು ನಾನು ಬಲ್ಲೆನು, ಇನ್ನು ಸ್ವಲ್ಪ ಕಾಲದಲ್ಲಿಯೇ ಕರೆತರುವೆನು ಎಂದು ಹೇಳಿ ವರುಣಲೋಕಕ್ಕೆ ಹೋದನು. ಕೃಷ್ಣನನ್ನು ಕಂಡೊಡನೆ ವರುಣನು ಮಹೋತ್ಸಾಹಯುಕ್ತನಾಗಿ ಷೋಡಶೋಪಚಾರಗಳಿಂದ ಸತ್ಕರಿಸಿ, ಓ ಪ್ರಭು ಕೃಷ್ಣ, ಈಗ ನಿನ್ನ ಸೇವೆಯಿಂದ ನನ್ನ ದೇಹವು ಸಫಲವಾಯಿತು, ನಾನು ಕೃತಾರ್ಥವಾದೆನು, ನಿನ್ನ ದರ್ಶನದಿಂದ ನನ್ನ ಕಣ್ಣುಗಳು ಸಾರ್ಥಕವಾದವು ಎಂದು ಹೇಳಿ ಕೈಮುಗಿದು, ಓ ಭಗವಂತ, ನಿನಗೆ ನಮಸ್ಕಾರವು. ಪರಬ್ರಹ್ಮ ರೂಪಿಯಾದ ಓ ಕೃಷ್ಣ, ನಿನಗೆ ನಮಸ್ಕಾರವು. ಓ ಪರಮಾತ್ಮ, ನಿನಗೆ ನಮಸ್ಕಾರವು. ದೇವ, ಪ್ರಪಂಚದ ವಿವಿಧ ಸೃಷ್ಟಿಗೆ ಹೇತುವಾದ ಮಾಯೆ ಎಂಬುದು ಹೆಸರಿಗೆ ಮಾತ್ರವೂ ನಿನ್ನಲ್ಲಿ ಸಂಬಂಧಿಸಲಾರದು. ಹಾಗಿದ್ದರೂ ನೀನಾಗಿ ಸ್ವೇಚ್ಛೆಯಿಂದ ಇಂತಹ ಶರೀರಗಳನ್ನು ಪರಿಗ್ರಹಿಸಿ ಲೋಕ ರಕ್ಷಣಾ ಕಾರ್ಯವನ್ನು ನಿರ್ವಹಿಸುವೆ. ಕೃಷ್ಣ, ವಿವೇಕ ಜ್ಞಾನವಿಲ್ಲದ ನನ್ನ ಭೃತ್ಯರು ನಿನ್ನ ವಿಷಯದಲ್ಲಿ ಹೇಗೆ ನಡೆಯಬೇಕೆಂಬುದನ್ನು ತಿಳಿಯದೆ ನಿನ್ನ ತಂದೆಯನ್ನು ಇಲ್ಲಿಗೆ ಹಿಡಿದು ತಂದನು. ಆ ಅಪರಾಧವನ್ನು ನೀನು ಮನ್ನಿಸಬೇಕು. ಆದರೇನು, ಆ ನನ್ನ ಭೃತ್ಯನು ಮಾಡಿದ ಅಪರಾಧದಿಂದಲ್ಲವೇ ನನಗೆ ನಿನ್ನ ಸಾಕ್ಷಾತ್ ದರ್ಶನವು ಲಭಿಸಿತು. ಈತನ ಅಪರಾಧವೇ ನನಗೆ ಉತ್ತಮ ಫಲವನ್ನು ಕೈಗೂಡಿಸಿತು. ಕೃಷ್ಣ, ಇನ್ನು ನೀನು ನಿನ್ನ ತಂದೆಯನ್ನು ಕರೆದುಕೊಂಡು ಹೋಗಬಹುದು. ನಿನಗೆ ಈ ನಿನ್ನ ತಂದೆಯಲ್ಲಿ ಇರುವಂತೆಯೇ ನಿನ್ನ ಪ್ರಜೆಗಳಾದ ನಮ್ಮಲ್ಲಿಯೂ ಪ್ರೀತಿಯಿರಬೇಕಾದುದರಿಂದ ನಮ್ಮ ಅಪರಾಧವನ್ನೆಣಿಸದೆ ಅನುಗ್ರಹಿಸಬೇಕು ಎಂದನು.
ಆಗ ಲೋಕೇಶ್ವರನಾದ ಕೃಷ್ಣನು ವರುಣನ ಪ್ರಿಯವಾಕ್ಯಗಳಿಗೆ ಪ್ರಸನ್ನನಾಗಿ ಅವನನ್ನು ಅನುಗ್ರಹಿಸಿ ತನ್ನ ತಂದೆಯನ್ನು ಗೋಕುಲಕ್ಕೆ ಕರೆತಂದು ತನ್ನ ಬಂಧುಗಳೆಲ್ಲರಿಗೂ ಸಂತೋಷವನ್ನು ಉಂಟು ಮಾಡಿದನು. ನಂದನು ಲಾಗಿ ತಾನು ನೋಡಿದ ವರುಣಲೋಕದ ಸೌಭಾಗ್ಯ ವಿಶೇಷವನ್ನು, ವರುಣನ ವೈಭವವನ್ನು, ಅಂತಹ ಲೋಕಪಾಲನಾದ ವರುಣನು ಕೂಡ ತನ್ನ ಮಗನಾದ ಕೃಷ್ಣನಲ್ಲಿ ತೋರಿಸಿದ ವಿನಯವನ್ನು ನೋಡಿದುದು ಮೊದಲು ಆಶ್ಚರ್ಯ ಪರವಶನಾಗಿ ತನ್ನ ಬಂಧುಗಳೆಲ್ಲರಿಗೂ ಆ ವಿಚಾರವನ್ನು ಹೇಳಿ ಹೇಳಿ ಕೊಂಡಾಡುತ್ತಿದ್ದನು. ಹಾಗೆಯೇ ಇದನ್ನು ಕೇಳಿದ ಗೋಪಾಲಕರು ಆಶ್ಚರ್ಯದಿಂದ ಕೃಷ್ಣನೇ ಸಾಕ್ಷಾತ್ ಪರಮ ಪುರುಷನೆಂದು ತಿಳಿದು ತಮ್ಮಲ್ಲಿ ತಾವು, ಈ ಬಾಲಕನೇ ಸರ್ವೇಶ್ವರನು ಎಂಬುದರಲ್ಲಿ ಸಂದೇಹವಿಲ್ಲ. ಇಂದ್ರಿಯಾತೀತವಾದ ಆತನ ವಿಭೂತಿಗಳನ್ನು, ಇವನ ಪರಸ್ವರೂಪವನ್ನು ನಾವು ನೋಡುವ ಬಗೆಯೇನು ಎಂದು ಕುತೂಹಲ ಪಡುತ್ತಿದ್ದರು. ಸರ್ವದರ್ಶಿಯಾದ ಕೃಷ್ಣನು ಅವರ ಅಭಿಪ್ರಾಯವನ್ನು ತಿಳಿದು ಕೃಪಾ ಬುದ್ಧಿಯಿಂದ ಹೀಗೆಂದು ಚಿಂತಿಸುವನು. ಈ ಲೋಕದಲ್ಲಿ ಹುಟ್ಟಿದವರೆಲ್ಲರೂ ಅಜ್ಞಾನದಿಂದಲೂ ವಿಷಯಾಭಿಲಾಷೆಯಿಂದಲೂ ಕರ್ಮ ವಾಸನೆಯಿಂದಲೂ ಉತ್ತಮ ಉತ್ತಮ ಅಧಮ ಜನ್ಮಗಳೆನಿಸಿಕೊಂಡ ಉತ್ತಮ ಮಧ್ಯಮ ಅಧಮ ಜನ್ಮಗಳೆನಿಸಿಕೊಂಡ ದೇವ ತಿರಿಯ ಮನುಷ್ಯಾದಿ ಶರೀರಗಳಲ್ಲಿ ಪ್ರವೇಶಿಸಿ ನಾನಾ ಗತಿಗಳಲ್ಲಿ ತೊಳಲುತ್ತಿರುವುದರಿಂದ ನನ್ನ ಅಸಾಧಾರಣ ಗತಿಯನ್ನು ತಿಳಿಯದೆ ಕಳವಳಿಸುವುದು ಸಹಜವೇ. ಆದರೆ ಈ ಗೋಪಾಲಕರಿಗೆ ಮಾತ್ರ ತಮೋಮಂಡಲಕ್ಕೂ ಮೀರಿದ ನನ್ನ ನಿತ್ಯ ವಿಭೂತಿ ಸ್ಥಾನವನ್ನು ನಿರ್ವಿಕಾರವಾಗಿಯೂ ಜ್ಞಾನಾತ್ಮಕವಾಗಿಯೂ ದೇಶಕಾಲ ವಸ್ತು ಪರಿಚ್ಛೇದವಿಲ್ಲದೆ ಅನಂತವಾಗಿಯೂ ಸ್ವರೂಪದಿಂದಲೂ ಗುಣಗಳಿಂದಲೂ ಬೃಹತ್ತೆನಿಸಿ ಬ್ರಹ್ಮಶಬ್ದ ವಾಚ್ಯವಾಗಿಯೂ ಸ್ವಯಂ ಪ್ರಕಾಶವುಳ್ಳದ್ದಾಗಿಯೂ ಆದ್ಯಂತರಹಿತವಾಗಿಯೂ ಪ್ರಕೃತಿ ಸಂಬಂಧವನ್ನು ನೀಗಿದ ಯೋಗಿಗಳಿಗೆ ಮಾತ್ರವೇ ಗೋಚರಿಸತಕ್ಕ ನನ್ನ ಪರಸ್ವರೂಪವನ್ನು ಈಗಲೇ ತೋರಿಸಬೇಕು ಎಂದೆಣಿಸಿ ಅವರೆಲ್ಲರನ್ನೂ ಯಮುನಾ ತೀರಕ್ಕೆ ಕರೆತಂದನು. ಓ ಪರೀಕ್ಷಿತ್ ರಾಜ, ಆ ಯಮುನಾ ನದಿಯಲ್ಲಿ ಬ್ರಹ್ಮಹೃದವೆಂಬ ಒಂದಾನೊಂದು ಪ್ರಸಿದ್ಧವಾದ ಮಡುವಿರುವುದು. ಭಗವದ್ ಭಕ್ತ ಶಿರೋಮಣಿ ಎನಿಸಿಕೊಂಡ ಅಕ್ರೂರನಿಗೂ ಇದೇ ಸ್ಥಳದಲ್ಲಿ ಬ್ರಹ್ಮಲೋಕವು ಪ್ರತ್ಯಕ್ಷವಾಗಿ ಗೋಚರಿಸಿತು. ಕೃಷ್ಣನು ಗೋಪಾಲಕರನ್ನು ಅದೇ ಮಡುವಿಗೆ ಕರೆತಂದು ಆ ನೀರಿನಲ್ಲಿ ಮುಳುಗಿ ಮೇಲೆ ಬರುವಂತೆ ಹೇಳಿದನು. ಅದರಂತೆ ಎಲ್ಲರೂ ಅದರಲ್ಲಿ ಮುಳುಗಿ ಮೇಲೆ ಬಂದ ಕೂಡಲೇ ಅವರೆಲ್ಲರಿಗೂ ಬ್ರಹ್ಮಲೋಕವು ಕಣ್ಣಿದಿರಾಗಿ ಕಾಣಿಸಿತು. ನಂದಾದಿಗಳೆಲ್ಲರೂ ಅದನ್ನು ನೋಡಿ ಆಶ್ಚರ್ಯಭರಿತರಾಗಿ ಸಂತೋಷದಿಂದ ಕೃಷ್ಣನ ಮಹಿಮೆಯನ್ನು ಕೊಂಡಾಡುತ್ತಾ ಆತನೇ ಪರದೈವವೆಂಬ ನಿಶ್ಚಯ ಬುದ್ಧಿಯಿಂದ ಕಾಣುತ್ತಿದ್ದರು. ಇದು 28ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.